ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಖಂಡಿತವಾಗ್ಲೂ ಕೂಡ ಮೂರನೇ ಬಾರಿ ಈ ದೇಶದ ಪ್ರಧಾನಮಂತ್ರಿ ಆಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಭಾರತೀಯ ಜನತಾ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ. ಸ್ವಾಮಿ ಅನುಗ್ರಹ ಇದ್ದೇ ಇರುತ್ತೆ. ಸೊ ನಾವೇನು ಬೇಡ್ಕೊಳ್ಳುವಂಥ ಒಂದು ಪ್ರತ್ಯೇಕವಾಗಿ ಅವಶ್ಯಕತೆ ಇಲ್ಲ, ದೇವರ ಅನುಗ್ರಹ ಇದ್ದೇ ಇರುತ್ತೆ ಅಷ್ಟೇ.
ಡಿ ಕೆ ಶಿವಕುಮಾರ್ ಇನ್ನೂರು ಸೀಟು ಬರಲ್ಲ ಅಂತ ಹೇಳಿದ್ದಾರೆ.
ಇಲ್ಲಿ ದೇವಸ್ಥಾನದ ಒಳಗಡೆ ಬೇರೆ ವಿಚಾರಗಳೆಲ್ಲ ಇದ್ದಾವೆ.
ಸರ್
ಯಾವುದೇ ಕಾರಣಕ್ಕೂ ಕೂಡ ಅಷ್ಟಕ್ಕಂತೂ ಕಡಿಮೆ ಆಗಬಾರ್ದು. ಸೊ ಒಟ್ಟಿಗೆ ಬಹುತೇಕ ಭಾರತೀಯ ಜನತಾ ಪಕ್ಷನೇ ರಾಜ್ಯದಲ್ಲಿ ಹೆಚ್ಚಿನ ಸ್ಥಾನಗಳು ಪಡೆಯೋದು ಮತ್ತು ಇಡೀ ದೇಶದಲ್ಲಿ ಜನರ ಒಂದು ಅಪೇಕ್ಷೆಯಂತೆ ಮೂರನೇ ಬಾರಿ ಭಾರತೀಯ ಜನತಾ ಪಕ್ಷ ಮೋದಿಯವರ ನೇತೃತ್ವದಲ್ಲಿ ಅಧಿಕಾರಕ್ಕೆ ಬರೋದು ಖಂಡಿತವಾಗ್ಲೂ ಕೂಡ ಎಲ್ಲ ದೇವರುಗಳ ಕೃಪೆಗಳಿಂದ, ನಂಜ ನಂಜುಂಡೇಶ್ವರಿ ಕೃಪೆಯಿಂದ ಖಂಡಿತವಾಗ್ಲೂ ಕೂಡ ಅಧಿಕಾರಕ್ಕೆ ಬೇಕಿದ್ರೆ ಅವರೊಂದು ಜ್ಯೋತಿಷ್ಯ ನೆಲೆ ಯಾವುದಾದ್ರೂ ಇಟ್ಕೊಂಡ್ಬಿಟ್ಟು ಡಿ ಕೆ ಅವರು ರಾಜಕೀಯ ನಿವೃತ್ತಿ ಪಡೆದು ಈ ಚುನಾವಣೆ ಆದಮೇಲೆ ಅವ್ರೇನು ಎರಡುನೂರು ಸೀಟ್ ಗೆಲ್ತೀವಿ ಅಂತ ಅವ್ರು ಹೇಳಿದಾರಲ್ಲ, ಅದೊಂದು ವೇಳೆ ನಿಜ ಆಯಿತು ಅಂದರೆ ಅವರು ಜ್ಯೋತಿಷ್ಯ ವೃತ್ತಿಯನ್ನು ಮುಂದುವರಿಸ್ಬೋದು. ಸೊ ಯಾವುದೇ ಕಾರಣಕ್ಕೂ ಕೂಡ ಅವರ ಒಂದು ಭವಿಷ್ಯ ಫಲಿಸೋದಿಲ್ಲ. ಭಾರತೀಯ ಜನತಾ ಪಕ್ಷವೇ ಇಡೀ ದೇಶವನ್ನು ಮೂರನೇ ಬಾರಿ ಆಡಳಿತಕ್ಕೆ ಇಡೀ ರಾಜ್ಯದಲ್ಲಿ ಎಲ್ಲ ಭಾರತೀಯ ಜನತಾ ಪಕ್ಷದ ಒಂದು ವಾತಾವರಣನೇ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಗೆಲ್ಲೋದ್ರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ.
ಸರಿ, thank you.